ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಕೋಪಗೊಂಡ ಅರ್ಜುನನನ್ನು ಯುಧಿಷ್ಠಿರನು ತಡೆದುದು, ಧೃತರಾಷ್ಟ್ರನು ತನ್ನಿಂದ ವರವನ್ನು ಕೇಳುವಂತೆ ದ್ರೌಪದಿಗೆ ಹೇಳಲು, ದ್ರೌಪದಿಯು ತನ್ನ ಪತಿಗಳನ್ನು ದಾಸ್ಯದಿಂದ ಬಿಡಿಸಬೇಕೆಂದು ಕೇಳಿದುದು ಎಂಬ 93ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ದ್ರೌಪದಿಯು ನುಡಿದ ಶಾಪ ವೃತ್ತಾಂತವನ್ನು ಕೇಳಿ ಅರ್ಜುನನಿಗೆ ಮಹತ್ತಾದ ಕೋಪವುಂಟಾಯಿತು. ಆ ಕೋಪದಿಂದ ಅವನು ಸಭೆಯವರನ್ನು ನೋಡಿ, ಅಣ್ಣನಾದ ಯುಧಿಷ್ಠಿರನೇನೋ ನನ್ನನ್ನು ತಡೆಯಬಹುದು, ಇರಲಿ ಎಂದು ಹೇಳುತ್ತಾ ಕೋಪದಿಂದ ತನ್ನ ಧನುಸ್ಸನ್ನು ಕೈಗೆತ್ತಿಕೊಂಡು ತಟ್ಟನೆ ತನ್ನ ಆಸನದಿಂದ ಮೇಲೆದ್ದು ಶತ್ರುಗಳನ್ನೆಲ್ಲ ದುರದುರನೆ ನೋಡಿದನು. ಕೈಯಲ್ಲಿ ಧನುರ್ಬಾಣಗಳನ್ನು ಹಿಡಿದು ಆಗಲೇ ಎಲ್ಲರನ್ನೂ ಕೊಂದು ಬಿಡಬೇಕೆಂದು ಮೇಲೆದ್ದು ನಿಂತ ಅರ್ಜುನನ ಆಕೃತಿಯು ಅಲ್ಲಿ ನೋಡುತ್ತಿದ್ದ ಎಲ್ಲ ರಾಜರಿಗೂ ಪ್ರಳಯ ಕಾಲದಲ್ಲಿ ಲೋಕಗಳನ್ನೆಲ್ಲ ದಹಿಸುವ ಕಾಲಾಗ್ನಿಯಂತೆಯೂ ದಕ್ಷಯಾಗದಲ್ಲಿ ಪಶುಗಳನ್ನೆಲ್ಲ ಕೊಲ್ಲಲು ಕೋಪಗೊಂಡ ರುದ್ರನಂತೆಯೂ ಕಾಣಿಸಿತು. ಜನರೆಲ್ಲರೂ ಭಯದಿಂದ ತತ್ತಳಿಸುತ್ತಿದ್ದರು. ಭೂಮಿಯು ನಡುಗಿತು. ಅಂತರಿಕ್ಷ ಸಂಚಾರಿಗಳಾದ ಭೂತಗಳೆಲ್ಲವೂ ಅಂಜಿದವು. ಸೂರ್ಯನ ಕಾಂತಿಯು ಕಂದಿತು. ಗಾಳಿಯು ನಿಂತು ಹೋಯಿತು. ಚಂದ್ರ ನಕ್ಷತ್ರಗಳು, ಆಕಾಶವು, ದಿಕ್ಕುಗಳು ಕಾಂತಿಹೀನವಾದವು. ಚರಾಚರಾತ್ಮಕವಾದ ಸಮಸ್ತ ಲೋಕವು ಕಲಗಿ ಹೋಯಿತು. ಮೇಲೆದ್ದ ಅರ್ಜುನನು ಆಗಲೇ ಉದಿಸಿದ ಸೂರ್ಯನಂತೆ ಆ ಸಭೆಯಲ್ಲಿ ಕಾಣಿಸಿದನು. ಕೋಪದಿಂದ ಕಾಲಾಂತಕನಂತೆ ಮೇಲೆದ್ದು ನಿಂತ ಅರ್ಜುನನನ್ನು ನೋಡಿ ಭೀಮನಿಗೆ ಅತ್ಯಂತ ಸಂತೋಷವಾಯಿತು. ಅವನು ಯುದ್ಧಕ್ಕಾಗಿಯೇ ನಿಶ್ಚಯಿಸಿಬಿಟ್ಟನು. ಹಾವುಗಳನ್ನು ಕೊಲ್ಲ ಬಂದ ಗರುಡನಂತೆ ಶತ್ರುಗಳನ್ನೆಲ್ಲ ಸಂಹರಿಸುವ ಪ್ರಯತ್ನದಿಂದೆದ್ದು ನಿಂತ ಅರ್ಜುನನನ್ನು ಕಂಡು ಪುರವಾಸಿಗಳೆಲ್ಲರೂ ಏನನರ್ಥವೋ ಎಂದು ತತ್ತಳಿಸುತ್ತಿದ್ದರು. ಅರ್ಜುನನು ಹೀಗೆ ಕೋಪದಿಂದ ಶತ್ರುಗಳ ಮೇಲೆ ಹಾರಿ ಬೀಳುವಷ್ಟರಲ್ಲಿ ದಯಾ ಸ್ವಭಾವವುಳ್ಳ ಧರ್ಮರಾಜನು ಓಡಿಬಂದು ಇಂದ್ರನು ಉಪೇಂದ್ರನನ್ನು ನಿವಾರಿಸುವಂತೆ ಅರ್ಜುನನನ್ನು ತಡೆದು ನಿಲ್ಲಿಸಿ, ಅರ್ಜುನ, ಸಾಹಸವನ್ನು ಮಾಡಬೇಡ, ನಮ್ಮ ಕೀರ್ತಿಯನ್ನು ಕೆಡಿಸಿಕೊಳ್ಳಬೇಡ. ಪಾಪಿಗಳಾದ ಈ ಜೂದಾಳಿಗಳನ್ನು ನಾನು ದೃಷ್ಟಿಯಿಂದಲೇ ದಹಿಸಬಲ್ಲೆನು. ಆದರೆ ಅಸತ್ಯಕ್ಕೆ ಹೋಗಬಾರದೆಂದು ನನ್ನ ಕೋಪವು ನನ್ನಲ್ಲಿಯೇ ಅಡಗಿ ಹೋಗುವುದು. ಈಗ ಲೋಕಕ್ಷೇಮಕ್ಕಾಗಿ ನಿನ್ನ ಕೋಪವನ್ನು ಅಡಗಿಸಿಡು ಎಂದನು. ಈ ಮಾತನ್ನು ಕೇಳಿದೊಡನೆ ಅರ್ಜುನನ ಕೋಪವು ಅಡಗಿ ಹೋಯಿತು. ಅರ್ಜುನನ ಕೋಪಕ್ಕಾಗಿ ಭಯಪಟ್ಟಿದ್ದ ಜನವೆಲ್ಲ ಅವನ ತಾಳ್ಮೆಯನ್ನು ನೋಡಿ ಸಂತೋಷಗೊಂಡಿತು. ಆದರೆ ಭೀಮನಿಗೆ ಮಾತ್ರ ಇದು ಸಹಿಸಲಿಲ್ಲ. ಅವನು ಮನಸ್ಸಿನಲ್ಲಿಯೇ ಕೊರಗುತ್ತಿದ್ದನು. ಸಭೆಯೆಲ್ಲವೂ ನಿಶ್ಶಬ್ದವಾಗಿದ್ದಿತು. ಇಷ್ಟರಲ್ಲಿಯೇ ಧೃತರಾಷ್ಟ್ರನ ಅರಮನೆಯ ಕಡೆಯಿಂದ ವಿಕಾರ ಧ್ವನಿಗಳು ಕೇಳಿಸಿದವು. ಅವನ ಅಗ್ನಿಶಾಲೆಯಲ್ಲಿ ನರಿಯು ದೊಡ್ಡ ಧ್ವನಿಯಿಂದ ಊಳಿಟ್ಟಿತು.
ಕತ್ತೆಗಳು, ಕ್ರೂರ ಪಕ್ಷಿಗಳು ಭಯಂಕರವಾಗಿ ನರಿಗಳ ಕೂಗಿಗೆ ಪ್ರತಿಧ್ವನಿಯನ್ನು ಕೊಡುತ್ತಿದ್ದವು. ಈ ಅಮಂಗಳ ಧ್ವನಿಯನ್ನು ಕೇಳಿ ತತ್ವಜ್ಞನಾದ ವಿದುರನು, ಗಾಂಧಾರಿಯು, ಭೀಷ್ಮ, ದ್ರೋಣ, ಕೃಪರು ಅಮಂಗಳವು ಶಾಂತವಾಗಲಿ ಶಾಂತವಾಗಲಿ ಎಂದು ಹೇಳುತ್ತಿದ್ದರು. ಆಮೇಲೆ ಗಾಂಧಾರಿಯು ವಿದುರನು ಈ ಉತ್ಪಾತಗಳನ್ನು ಧೃತರಾಷ್ಟ್ರನಿಗೆ ತಿಳಿಸಿದರು. ಆಗ ಧೃತರಾಷ್ಟ್ರನು ದುರ್ಯೋಧನನನ್ನು ನೋಡಿ, ಅಯ್ಯೋ ಪಾಪಿ, ಬುದ್ಧಿಗೆಟ್ಟವನೇ, ಅನ್ಯಾಯವಾಗಿ ಕುಲವನ್ನೇ ಕೆಡಿಸಿದೆಯಲ್ಲ. ಇಂತಹ ಕೌರವ ಸಭೆಯಲ್ಲಿ ಮತ್ತೊಬ್ಬರ ಹೆಂಗಸನ್ನು, ಅದರಲ್ಲಿಯೂ ಧರ್ಮಪತ್ನಿಯಾದ ದ್ರೌಪದಿಯನ್ನು ಕುರಿತು ಆಡಬಾರದ ಮಾತುಗಳನ್ನಾಡಿದೆಯಲ್ಲ, ನೀನು ಕೆಟ್ಟೆ ಎಂದನು. ಹೀಗೆಂದು ಹೇಳಿ ಧೃತರಾಷ್ಟ್ರನು ಆಗಲಾದರೂ ತನ್ನ ಮಕ್ಕಳಿಗೆ ಹಿತವನ್ನುಂಟು ಮಾಡಬೇಕೆಂಬ ದೂರದೃಷ್ಟಿಯಿಂದ ದ್ರೌಪದಿಯನ್ನು ಸಮಾಧಾನಪೂರ್ವಕವಾಗಿ ಕರೆದು, ಪಾಂಚಾಲಿ, ನೀನು ಮಹಾಪತಿವ್ರತೆ, ಧರ್ಮದಲ್ಲಿಯೇ ನೆಲೆಗೊಂಡವಳು. ನನ್ನ ಸೊಸೆಯರೆಲ್ಲರಿಗಿಂತಲೂ ನೀನು ಮೇಲಾದವಳು. ಈಗ ನಿನಗೆ ನನ್ನಿಂದ ಯಾವ ವರವು ಬೇಕಾದರೂ ಕೇಳು, ಕೊಡುವೆನು ಎಂದನು. ಆಗ ದ್ರೌಪದಿಯು, ಮಹಾತ್ಮ, ನೀನು ವರವನ್ನು ಕೊಡುವುದಾದರೆ ಕೇಳುವೆನು. ಧರ್ಮವನ್ನೇ ಹಿಡಿದು ನಡೆಯುತ್ತಿರುವ ಶ್ರೀಮಂತನಾದ ಯುಧಿಷ್ಠಿರನು ನಿನಗೆ ದಾಸನಲ್ಲದಂತೆ ಮಾಡು. ನನ್ನ ಮಗನಾದ ಪ್ರತಿವಿಂದ್ಯನು, ಅಂದರೆ ಯುಧಿಷ್ಠಿರ ದ್ರೌಪದಿಯರ ಮಗನು, ಇನ್ನೂ ಬಾಲನು, ಒಳ್ಳೆ ಘನತೆಯುಳ್ಳವನು. ಅವನ ಸ್ವಭಾವವನ್ನು ತಿಳಿಯದ ಇತರ ಬಾಲರು ಅವನನ್ನು ದಾಸಪುತ್ರ ಎಂದು ಕರೆಯದಂತೆ ಮಾಡು. ಸಾಮಾನ್ಯ ಮನುಷ್ಯರಂತಲ್ಲದೆ ರಾಜಕುಮಾರನಾಗಿ ಹುಟ್ಟಿದ ಅವನು ತನ್ನ ಗೌರವಕ್ಕೆ ವಿರುದ್ಧವಾಗಿ ತಾನು ದಾಸಪುತ್ರನೆಂದು ತಿಳಿದರೆ ಆಗಲೇ ಪ್ರಾಣವನ್ನು ಬಿಡುವನು ಎಂದಳು. ಅದಕ್ಕೆ ಆ ಧೃತರಾಷ್ಟ್ರನು, ಭದ್ರೆ, ಹಾಗೆಯೇ ಆಗಲಿ, ನೀನು ಹೇಳಿದಂತೆ ಅವನ ದಾಸ್ಯವನ್ನು ಬಿಡಿಸುವೆನು. ಮತ್ತೊಂದು ವರವನ್ನು ಕೇಳು. ಒಂದು ವರವನ್ನು ಕೊಡುವುದರಲ್ಲಿ ನನಗೆ ತೃಪ್ತಿಯಿಲ್ಲ. ನನ್ನ ಮನಸ್ಸೇ ನಿನಗೆ ವರಗಳನ್ನು ಕೊಡಲು ಪ್ರೇರೇಪಿಸುತ್ತಿರುವುದು ಎಂದನು. ಆಗ ದ್ರೌಪದಿಯು, ಮಹಾರಾಜ, ಹಾಗಿದ್ದರೆ ಭೀಮಾರ್ಜುನ ನಕುಲ ಸಹದೇವರು ದಾಸರೆನಿಸಿಕೊಳ್ಳದೆ ತಮ್ಮ ರಥ ಚಾಪಗಳೊಡನೆ ಕೂಡಿ ತಮ್ಮಷ್ಟಕ್ಕೆ ಸ್ವತಂತ್ರರಾಗಿರಬೇಕೆಂದು ಬೇಡುವೆನು ಎಂದಳು. ಆಗ ಧೃತರಾಷ್ಟ್ರನು, ಮಹಾಭಾಗೆ, ಅದೂ ಆಗಲಿ, ಇಷ್ಟರಲ್ಲಿಯೇ ಪೂರ್ಣವಾಗುವುದಿಲ್ಲ. ಮೂರನೆಯದೊಂದು ವರವನ್ನು ಕೇಳು, ಕೊಡುವೆನು ಎಂದನು. ಅದಕ್ಕೆ ಆ ದ್ರೌಪದಿಯು, ಮಹಾತ್ಮ, ಅತ್ಯಾಸೆಯು ಧರ್ಮವನ್ನು ಕೆಡಿಸುವುದು, ನನಗೆ ಅದು ಸಮ್ಮತವಲ್ಲ. ನನಗೆ ಎರಡು ವರಗಳೇ ಸಾಕು. ಮೂರನೆಯ ವರವನ್ನು ನಾನು ಕೇಳಬಾರದು. ಏಕೆಂದರೆ ವೈಶ್ಯನಿಗೆ ಒಂದೇ ವರವು, ಕ್ಷತ್ರಿಯ ಸ್ತ್ರೀಯರಿಗೆ ಎರಡು ವರಗಳು, ರಾಜನಿಗೆ ಮೂರು ವರಗಳು, ಬ್ರಾಹ್ಮಣನಿಗೆ 100 ವರಗಳು. ಹೀಗೆ ಕೇಳತಕ್ಕ ವಿಧಿಯುಂಟು. ನನ್ನ ಪತಿಗಳು ತಮ್ಮ ಪಾಪ ಫಲದಿಂದ ಕಷ್ಟಕ್ಕೆ ಸಿಕ್ಕಿ ಈಗಲೇ ಅದರ ಪಾಪ ಪಾರವನ್ನು ಮುಟ್ಟಿದರು. ಇನ್ನು ಮೇಲೆ ಅವರು ತಮ್ಮ ಪುಣ್ಯ ಕರ್ಮದಿಂದ ಶುಭವನ್ನು ಹೊಂದುವರು ಎಂದಳು.
ಇದು 93ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.